ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ. ಇದು ಹೆಗ್ಗದ್ದೆ ಸ್ಟುಡಿಯೋ. ನೋಡಿ, ಹೆಗ್ಗದ್ದೆ ಸ್ಟುಡಿಯೋಗೆ golden play button ಬಂದಿದೆ. ಎಸ್, ನನಗೆ ಗೊತ್ತಿರುವಂಗೆ ನಾವು ಕರಾವಳಿಯವರಾದ್ರಿಂದ ಉಡುಪಿ ಭಾಗಕ್ಕೆ ಮೊಟ್ಟ ಮೊದಲನೆಯ golden play button, ಅದರಲ್ಲೂ ಕುಂದಾಪುರ ತಾಲೂಕಿಗೆ ಮೊಟ್ಟ ಮೊದಲನೆಯ golden play button ಇದು ಹೆಗ್ಗದ್ದೆ ಸ್ಟುಡಿಯೋಗೆ ಬಂದಿರೋದು ಅಂತ ಹೇಳೋದಕ್ಕೆ ಹೆಮ್ಮೆ ಆಗತ್ತೆ. 10 ಲಕ್ಷ ಸಬ್ಸ್ಕ್ರೈಬರ್ಸ್ ಒಂದು ಯೂಟ್ಯೂಬ್ ಚಾನಲಲ್ಲಿ ನಮಗಿದೆ. ಜೊತೆಗೆ ಟೋಟಲ್ ಆಗಿ ಹೆಗ್ಗದ್ದೆ ಸ್ಟುಡಿಯೋಗೆ 19 ಲಕ್ಷ ಜನ, ಅಂದರೆ ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಇಲ್ಲೆಲ್ಲ ನೀವು ನಮ್ಮನ್ನು ಸಬ್ಸ್ಕ್ರೈಬ್ ಆಗಿದ್ದೀರಾ, ಫಾಲೋ ಮಾಡ್ತಾ ಇದ್ದೀರಾ. ಸೊ ಈ ಗೋಲ್ಡನ್ ಪ್ಲೇ ಬಟನ್ನ ಅಷ್ಟು ಮೌಲ್ಯಗಳು ನಿಮಗೆ ಸಲ್ಲಬೇಕು, ಇದು ನಿಮ್ಮ ಪಾದಕ್ಕೆ ಸಲ್ಲಬೇಕು ಅಂತ ನಾನು ಅಂದ್ಕೊಂತೀನಿ. ಸೊ ಯಾವಾಗಲೂ ಎಲ್ಲರೂ ಕೂಡ ಈ ಥರ golden play button ಅಥವಾ ಸಿಲ್ವರ್ ಪ್ಲೇ ಬಟನ್ ಬಂದಾಗ ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾರೆ. ನಾವು ನಮ್ಮ ಕಚೇರಿ ಬೆಂಗಳೂರಲ್ಲಿ ಇದ್ರೂ ಕೂಡ ನಾವು ಈ ಒಂದು ಗೋಲ್ಡನ್ ಪ್ಲೇ ಬಟನನ್ನು ಬೆಂಗಳೂರಲ್ಲಿ ಅನ್ಬಾಕ್ಸಿಂಗ್ ಮಾಡಲಿಲ್ಲ. ನಮ್ಮ ಊರಿಗೆ ಬಂದ್ವಿ. ನಮ್ಮ ಊರಲ್ಲಿ ನಮ್ಮ ಹೆಗ್ಗದ್ದೆ ಫೋಟೋಗ್ರಫಿಯ ಕಚೇರಿ ಇರೋದ್ರಿಂದ ಸೊ ಅಲ್ಲಿ ಅದರ ಉದ್ಘಾಟನೆಯ ಸಮಾರಂಭದಲ್ಲಿ ಇದನ್ನು ನಮ್ಮೆಲ್ಲರಿಗೂ ಹಿರಿಯವರಾಗಿರುವಂಥ ಕೊಲ್ಲೂರಿನ ಮಾಜಿ ಧರ್ಮದರ್ಶಿಗಳು, ನಮ್ಮೂರಿನ ಮಾಜಿ MLA ಆಗಿರುವಂಥ BM Sukumar Shetty ಅವರ ಕೈಯಿಂದ ಇದನ್ನ ಮಾಡಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಯಾಕಂದರೆ ಅವರು ಈ ಭಾಗಕ್ಕೆ ಅನೇಕ ಸೇವೆಗಳನ್ನು ಮಾಡಿದರು. ನಾವೆಲ್ಲ ಚಿಕ್ಕವರಿರುವಾಗ ಓದೋದಕ್ಕೆ ಹೈಸ್ಕೂಲನ್ನು ಕೂಡ ಕಟ್ಟಿಕೊಟ್ಟಿದ್ರು. ನಾವು ಇವತ್ತೇನಾದರೂ ಒಂದಿಷ್ಟು ಮೌಲ್ಯಗಳನ್ನು ಜೀವನದಲ್ಲಿ ಕಲ್ತಿದ್ದೀವಿ, ಶಿಕ್ಷಣವನ್ನು ಕಲ್ತಿದ್ದೀವಿ, ಅದಕ್ಕೊಂದು ಅಡಿಪಾಯ ಸಿಕ್ಕಿದೆ ಅಂದರೆ ಅವತ್ತಿನ ಅವರು ಕೊಟ್ಟಿರುವಂಥ ಫ್ರೀ ಎಜುಕೇಷನ್, ಕೊಲ್ಲೂರು ದೇವಳದ ಕಡೆಯಿಂದ ನಮಗೆ ಸಿಕ್ಕಿರುವಂಥ ಫ್ರೀ ಎಜುಕೇಷನ್ನೇ ಕಾರಣ. ಹಾಗಾಗಿ ಇದನ್ನು ಅವರು ಮಾಡಲಿ ಅಂತ ಒಂದು ಮನೋಭಿಲಾಷೆ ಇತ್ತು. ಜೊತೆಗೆ ಸಿಲ್ವರ್ ಪ್ಲೇ ಬಟನ್ ನಮ್ಮ ಹೆಗ್ಗದ್ದೆ ಸ್ಟುಡಿಯೋ ಬಂದಾಗ ನಾವು ಫ್ಯಾಮಿಲಿ ಜೊತೆಗೆ ಅದನ್ನು ಅನ್ಬಾಕ್ಸಿಂಗ್ ಮಾಡಿದ್ವಿ. ಈ ಬಾರಿಯೂ ಕೂಡ ಫ್ಯಾಮಿಲಿಯ ಎಲ್ಲರೂ ಇದ್ದರು. ಸೊ ಅವರೆಲ್ಲರ ಸಮ್ಮುಖದಲ್ಲಿ, ಗುರು ಹಿರಿಯರ ಸಮ್ಮುಖದಲ್ಲಿ ಈ ಒಂದು ಪ್ಲೇ ಬಟನನ್ನು ನಾವು ಅನ್ಬಾಕ್ಸಿಂಗ್ ಮಾಡಿದ್ವಿ. ಇದು golden play button ಆದ್ರಿಂದ ನನಗಂತೂ ಸಖತ್ ಕ್ಯೂರಿಯಾಸಿಟಿ ಇತ್ತು. ಸೊ ಬನ್ನಿ ಈಗ ಆ ಒಂದು ಓಪನಿಂಗ್, ಅಂದರೆ ಇದನ್ನ ಓಪನ್ ಮಾಡಿದ್ರಲ್ಲ, ಸೊ ಅದರ ಝಲಕ್ ಹೆಂಗಿತ್ತು, ಬಂದವರೆಲ್ಲ ಹೆಗ್ಗದ್ದೆ ಬಗ್ಗೆ ಏನಂದ್ರು ನೋಡ್ಕೊಬರೋಣ. ಇಡೀ ಉಡುಪಿ, ಮಂಗಳೂರು ಈ ಕಡೆ ಬೆಲ್ಟಲ್ಲಿ ಫಾರ್ the first time ಕನ್ನಡಕ್ಕೆ, ಅದರಲ್ಲೂ ಒಂದು ಯೂಟ್ಯೂಬ್ ಚಾನಲ್ಗೆ ಅಮೇರಿಕದಿಂದ ಒಂದು ಗೋಲ್ಡ್ ಪ್ಲೇ ಬಟನ್ ಬಂದಿದೆ. ಅದು ಇದುವರೆಗೂ ಯಾರು ನೋಡಿಲ್ಲ. ಸೊ ಇಲ್ಲಿ ಈಗ ಓಪನ್ ಆಗ್ತಿದೆ, ಅದು ಈಗ ನಿನ್ನೆ ಬಂತು ನಮ್ಮ ಕೈಗೆ. ಸೊ ಅದನ್ನ ನಿಮ್ಮ ಕೈಯಲ್ಲೇ ಮಾಡಬೇಕು ಅಂತ ನಾವು ಸುಮಾರು ದಿನದಿಂದ ಅನ್ಕೊಂಡಿದ್ವಿ. ಅದಕ್ಕೆ
ನಾರಾಯಣಿ ಮೂಕಾಂಬೆ.
ಕನ್ನಡದ ಕೆಲವೇ ಕೆಲವು ಚಾನಲ್ಗೆ ಮಾತ್ರ ಇದೆ. ವರ್ಲ್ಡ್ ವೈಡ್ ಪ್ರಸಾರ ಆಗುತ್ತೆ. ಸರ್ಟಿಫಿಕೇಟ್.
ಗೋಲ್ಡ್ ಪ್ಲೇ ಬಟನ್ ಇದು, ಇದೊಂದು ನಮ್ಮ ಹೆಮ್ಮೆ.
ಬ್ರಹ್ಮಲಿಂಗೇಶ್ವರನ ಸನ್ನಿಧಿಯಲ್ಲಿ ಹೆಗ್ಗದ್ದೆ ಸ್ಟುಡಿಯೋ ಉದ್ಘಾಟನಾ ಸಮಾರಂಭವು ವಿಶೇಷ ರೀತಿಯಲ್ಲಿ ಬ್ರಹ್ಮಲಿಂಗನ ಪೂರ್ಣಾನುಗ್ರಹದಿಂದ ಸಮಸ್ತ ಜನರಲ್ಲಿ ಅವರ ಮಾತಾಶ್ರೀ ಹಾಗೂ ಅವರ ಎಲ್ಲ ಕುಟುಂಬಸ್ಥರು ಈ ಸ್ಟುಡಿಯೋ ವಿಶೇಷವಾದಂಥ ಮಾನ್ಯತೆಯನ್ನು ಕೊಡುವಂಥದ್ದಾಗಲಿ.
ಬೆಂಗಳೂರಲ್ಲಿ ಯೂಟ್ಯೂಬ್ ಚಾನಲ್ ಭಾಳ ವಿಶೇಷವಾಗಿ ಕರಾವಳಿ ಭಾಗದ ಸಂಪೂರ್ಣವಾಗಿ ಈ ಚಾನಲ್ ಮೂಲಕ ಬೆಂಗಳೂರಂಥ ಪಟ್ಟಣದಲ್ಲಿ ಬಿಂಬಿಸುವ ಮೂಲಕ ಪ್ರತಿಷ್ಠಿತ ಒಂದು ಸಂಸ್ಥೆಯಾಗಿ ಇತ್ತೀಚಿನ ದಿನ ಮೂಡಿ ಬಂದಿದೆ. ಅವರು ಯೂಟ್ಯೂಬ್ಗೆ ಪ್ರಶಸ್ತಿಗಳನ್ನು ಇವತ್ತು ಯೂಟ್ಯೂಬಿನಲ್ಲಿ ಕೊಟ್ಟಿದ್ದಾರೆ, ತೋರಿಸಿದ್ದಾರೆ, ನಾನು ನೋಡಿದ್ದೇನೆ. ಇನ್ನೂ ಇಂಥ ಉನ್ನತ ಪ್ರಶಸ್ತಿಗಳು ಅವ್ರಿಗೆ ಬರಲಿ ಅಂತ ಹಾರೈಸಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸಿ ಶುಭವನ್ನು ಕೋರ್ತೇನೆ.
ಹೆಗ್ಗದ್ದೆ ಹೆಗ್ಗದ್ದೆ ಎಂಬ ಒಂದು ಹೆಬ್ಬುಲಿಗೆ ಇನ್ನೊಂದು ಕಿರೀಟ ಬಂದಂತೆ ಇವತ್ತು ಅತಿಯಾದ ಒಂದು ಹಳ್ಳಿ ಹೆಗ್ಗದ್ದೆ ಅನ್ನುವಂಥ ಊರು, ಮಾರಣಕಟ್ಟೆ ಬಳಿಯ ಈ ಒಂದು ಹಳ್ಳಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಹೆಗ್ಗದ್ದೆ ಅಂತ ಹೇಳಿದರೆ ಸಾಕು, ಎಲ್ರಿಗೂ ಕೂಡ ಗೊತ್ತಾಗ್ತದೆ. ಹೆಗ್ಗದ್ದೆ ಹೆಗ್ಗದ್ದೆ ಸ್ಟುಡಿಯೋ ಅಂದರೆ ಗೊತ್ತಾಗ್ತದೆ. ಅಷ್ಟು ಪ್ರಾಮುಖ್ಯತೆಯನ್ನು ಹೊಂದಿ ಅಷ್ಟು ಪ್ರಚಾರಕ್ಕೆ ಬರಬೇಕು ಅಂತ ಹೇಳಿದರೆ ನಮ್ಮ ಗೆಳೆಯರಾದಂಥ ಸಂದೀಪಣ್ಣನವರ ಸಾಧನೆ ಬಹಳ ದೊಡ್ಡದಿದೆ. ಮತ್ತು ಅವರ ಮೌಲ್ಯತೆ, ಅವರು ನಡೆಸ್ತಿರುವ ಕಾರ್ಯದಲ್ಲಿ ಅವರ ಮೌಲ್ಯತೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಇರೋದ್ರಿಂದ ಹೆಗ್ಗದ್ದೆಯ ಹೆಸರು ಇಡೀ ಕರ್ನಾಟಕದಲ್ಲಿ ಪಸರಿಸ್ತಾ ಇದೆ. ದೇಶ ವಿದೇಶಗಳಿಗೂ ಹೋಗ್ತದೆ ಈಗ ಆನ್ಲೈನ್ನಲ್ಲಿ. ಆದರೆ ಕರ್ನಾಟಕದಲ್ಲಿ ಹೆಗ್ಗದ್ದೆಯ ಹೆಸರನ್ನು ಎತ್ತರಕ್ಕೆ ಏರಿಸಿದಂಥ ಕೀರ್ತಿ ನನ್ನ ಗೆಳೆಯರಾದಂಥ ಸಂದೀಪ್ ಅಣ್ಣನಿಗೆ ಸಲ್ತದೆ. ಈಗಾಗಲೇ 3 ಬ್ರಾಂಚ್ಗಳನ್ನು ಇದು ಮಾಡಿದೆ. 3 ಬ್ರಾಂಚ್ ಅಲ್ಲ, 100 ಬ್ರಾಂಚ್ ಆಗಬೇಕು. ಹೆಗ್ಗದ್ದೆ ಅಂತ ಹೇಳಿದರೆ ಅದು ಸಂದೀಪಣ್ಣ ಅಂತ ಹೇಳ್ಬಿಟ್ಟು ಎಲ್ರಿಗೂ ಗೊತ್ತಾಗುವಂಥ ಆ ರೀತಿಯಲ್ಲಿ ಬೆಳಿಬೇಕು. ತಾವು ಬೆಳೆಯೋದು ದೊಡ್ಡ ವಿಷಯ ಅಲ್ಲ, ತಾವು ಹೇಗೆ ಬೇಕಾದರೂ ಬೆಳಿಬೋದು. ಆದರೆ ನಮ್ಮ ಜೊತೆ ನಮ್ಮವರನ್ನು ಮತ್ತು ನಮ್ಮ ಊರಿನ ಹೆಸರನ್ನು ಬೆಳೆಸೋದಿದೆಯಲ್ಲ, ಅದೇ ದೊಡ್ಡ ಸಾಧನೆ. ಇವ್ರನ್ನ ಹೆತ್ತಿರುವಂಥ ತಂದೆ ತಾಯಿಗೆ ಆ ಸಾಧನೆಯ, ಮಗನ ಸಾಧನೆಯ ಒಂದು ಇದು ಅವರಿಗೆ ಸಲ್ಲಬೇಕು ಅಂತ ಹೇಳ್ತಾ, ಹೆಗ್ಗದ್ದೆ ಸ್ಟುಡಿಯೋ, ಹೆಗ್ಗದ್ದೆ ಸ್ಟುಡಿಯೋ ಅಂತ ಹೇಳಿದರೆ ಅದು ಮೌಲ್ಯಧಾರಿತ. ಅದರಲ್ಲಿ ಯಾವುದೇ ವಿಷಯಗಳು ಬರಲಿ ಅದು ಸತ್ಯವಾಗಿರ್ತದೆ, ಯಾವುದೇ ನಿಖರವಾದ ಮಾಹಿತಿ ಇರ್ತದೆ ಅದರಲ್ಲಿ, ಯಾವುದೇ ಇರಲಿ ಅದರಲ್ಲಿ ಒಂದು ದೃಢತೆ ಇರ್ತದೆ ಅನ್ನೋ ಒಂದು ನಂಬಿಕೆ ನಮಗೆಲ್ಲ ತಂದು ಕೊಟ್ಟಿದ್ದಾರೆ. ಈಗಾಗಲೇ ಹೇಳ್ತಾ ಇದ್ರು ಯೂಟ್ಯೂಬಿಂದ ಗೋಲ್ಡನ್ ಇದು ಬಂದಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಅದು ಗೋಲ್ಡನ್ ಬಂದ್ರೆ ಸಾಕಲ್ಲ, ಕೊಹಿನೂರು ವಜ್ರ ವಜ್ರ ಬರಬೇಕು ಇನ್ನು ಅಂತ ಒಂದು ದೊಡ್ಡದಲ್ಲಿ 10 ಲಕ್ಷ ಸಬ್ಸ್ಕ್ರೈಬ್ ಆಗಬೇಕು ಅಂತ ಹೇಳಿದ್ರೆ ಕರಾವಳಿಯಲ್ಲಿ ನನಗೆ ತಿಳಿದ ಹಾಗೆ ಯಾರ್ದು ಇಲ್ಲ ಅಂದ್ಕೊಂಡಿದ್ದೀನಿ. ನಾವು ಜಾಸ್ತಿ ನೋಡಿದ್ದಂತ ಹೇಳಿದ್ರೆ ಅವರು ಇವರು ಯಾರು, ಡಾಕ್ಟರ್ ಬ್ರೋ ಸೆಕೆಂಡ್ ಆಗಿ ನಮಗೆ ಖುಷಿ ಅಂತ ಹೇಳಿದ್ರೆ ನಮಗೆ ಬಂದಿದೆ ಇದು. ಇದು ನಮ್ಮ ಸಂದೀಪಣ್ಣಂಗೆ ಇದು ಸಲ್ಲಿದೆ ಅಂತ ಹೇಳಿದ್ರೆ ಅದು ನಮಗೆ ಸಲ್ಲದಂಗೆ, ನಮ್ಮದು ಒಂದು ಕೊಡುಗೆ ಇದೆ, ಅದರಲ್ಲಿ ನಮಗೂ ಏನೋ ಒಂದು ಸ್ವಲ್ಪ ಪಾಲಿದೆ ಅಂತ. ಅಂದ್ರೆ ಹೂವಿನ ಜೊತೆ ನಾರು ಕೂಡ ಸ್ವರ್ಗವನ್ನ ಸೇರಿತ್ತಂತೆ. ಅಂದ್ರೆ ಇವರು ಮಾಡುವ ಹೆಸರಿನಿಂದಾಗಿ ಯಾರಾದರೂ ಸಿಕ್ಕಿದಾಗ ಹೇಳ್ತಾರೆ, ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸಂದೀಪ್ ಅವರು, ಓ ನೀವು ಬೈಂದೂರಿನವರ, ಓ ಹೆಗ್ಗದ್ದೆ ಸಂದೀಪ್ ಓದ್ತಾ ಅಂತ ಹೇಳಿದ್ರಂದ್ರೆ ನಮ್ಮ ಹೆಸರು ಅವ್ರ ಜೊತೆ ಹೋಯ್ತಂತಾನೆ. ಹೌದು ಅಂತ ಹೇಳಿದ್ವಿ ಅಂದರೆ ನಮ್ಮ ಜೊತೆ ಅವ್ರು, ನಮ್ಮ ಹೆಸರು ಕೂಡ ಅವ್ರು ಹೋಗ್ತಾನೆ. ಯಾವತ್ತು ಎಲ್ಲರೂ ಸಾಧ್ಯವಾದರೆ ಸಪೋರ್ಟ್ ಮಾಡಬೇಕೇ ವಿನಃ ಕಾಲೆಳೆಯುವಂಥ ಕೆಲಸ ಯಾರೂ ಮಾಡಬಾರ್ದು. ಕಾಲೆಳೆದಿದ್ದೇ ಹೋದರೆ ಕಾಲ ನಮ್ಮನ್ನು ಕಾಲೆಳೀತದೆ ಅಂತ ಹೇಳ್ತಾ ಬ್ರಹ್ಮಲಿಂಗೇಶ್ವರ ಎಲ್ಲದೂ ಒಳ್ಳೇದು ಮಾಡಲಿ. ಹಾಗೆ ಏನು ಹೆಗ್ಗದ್ದೆ ಸ್ಟುಡಿಯೋಗೆ ಮತ್ತೊಮ್ಮೆ ಶುಭ ಹಾರೈಕೆಗಳು. Thank you.
ಹೆಗ್ಗದ್ದೆಗೂ ನಮಗೂ ಅವಿನಾಭಾವ ಸಂಬಂಧ. ಹೇಗೆ ಅಂದರೆ ಈ ಕೌಟುಂಬಿಕ ಸಂಬಂಧ ಇದ್ದಂಗೆ ಕುಟುಂಬದ ಹತ್ರ ಸಂಬಂಧ ಆ ಗಣಪತಿಯಿಂದ ಬೆಳೆದಿದೆ. ನಾವು ನೋಡ್ತಾ ಇದ್ದಂಥ ಶೆಟ್ಟರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆದಿದ್ದಾರೆ. ಅವರ ವ್ಯೂವರ್ಸು ಮಿಲಿಯನ್ ಗಟ್ಟಲೆ ಆಗಿದೆ. ಹೊಸ ಹೊಸ ಆವಿಷ್ಕಾರವನ್ನು ಮಾಡೋಂಥ ಮಗು ಅದು. ಆ ಮಗು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳಿಬೇಕು ಅಂತ ನಮ್ಮ ಆಸೆ. ಈ ಸಂಸ್ಥೆ ಇನ್ನೂ ಹೆಮ್ಮರವಾಗಿ ಬೆಳೆದು ಲಕ್ಷಾಂತರ ಜನಕ್ಕೆ ಆಧಾರ ಸ್ತಂಭವಾಗಿ ನಿಲ್ಲಬೇಕು ಅಂತ ನಮ್ಮ ಆಶಯ, ಅನುಗ್ರಹ ಎರಡೂ.
ಹೆಗ್ಗದ್ದೆ ಸ್ಟುಡಿಯೋದ ಮೂಲಕ ಇವತ್ತು ಅನೇಕ ಸಾಧಕರನ್ನು ಪ್ರಪಂಚಕ್ಕೆ ಗುರುತಿಸಿರ್ತಕ್ಕಂತಹ ಹೆಗ್ಗಳಿಕೆ ನಮ್ಮ ಸಂದೀಪ್ ಹೆಗ್ಗದ್ದೆ ಅವರಿಗಿದೆ. ಭಾಳ ಹೆಮ್ಮೆ ಆಗ್ತದೆ ನಮಗೆ. ಅವರು ಬೆಂಗಳೂರು ಭಾಗದಲ್ಲಿ ಮಾತ್ರ ಅಲ್ಲ, ಊರಲ್ಲಿಯೂ ಕೂಡ ಇಂತಹ ಒಂದು ಸಂಸ್ಥೆಯನ್ನು ಇಲ್ಲಿಯೂ ಕೂಡ ಸ್ಟುಡಿಯೋ ಆರಂಭಿಸಿ ಈ ಗ್ರಾಮೀಣ ಭಾಗದ ಅನೇಕ ಜನರನ್ನು ಈಗಾಗಲೇ ಪರಿಚಯಿಸಿದ್ದಾರೆ ಸಾಧಕರನ್ನು. ಇನ್ನಷ್ಟು ತನ್ನ ಕಾರ್ಯವ್ಯಾಪ್ತಿಯನ್ನು ಹೆಚ್ಚಿಸಿಕೊಳ್ಳಲು ಸುಗ ಇವತ್ತು ಮಾರಣಕಟ್ಟೆಯಲ್ಲಿ ಹೆಗ್ಗದ್ದೆ ಸ್ಟುಡಿಯೋವನ್ನು ಆರಂಭಿಸಿದ್ದಾರೆ. ಅವರ ಸ್ಟುಡಿಯೋ ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣಲಿ, ದೇವರು ಅವರಿಗೆ ಸದಾ ಒಳಿತನ್ನು ಮಾಡಲಿ ಅನ್ನುವಂಥ ಶುಭ ಹಾರೈಕೆ.
ಹೆಗ್ಗದ್ದೆ ಸ್ಟುಡಿಯೋ ಸಂದೀಪ್ ಅವರ ಹುಟ್ಟೂರಲ್ಲಿ ಮಾರಣಕಟ್ಟೆಯಲ್ಲಿ ಸ್ಟುಡಿಯೋನ ಪ್ರಾರಂಭಿಸಿದ್ದಾರೆ. ಇದಕ್ಕಿಂತ ಮುಂಚೆ ನಾವು ಹೆಗ್ಗದ್ದೆ ಸ್ಟುಡಿಯೋ ಬಗ್ಗೆ ಜಾಸ್ತಿ ಹೇಳಬೇಕಾಗಿಲ್ಲ. ನಮ್ಮ ಇಡೀ ಕರ್ನಾಟಕದಾದ್ಯಂತ ಹೆಗ್ಗದ್ದೆ ಅಂತೇಳಿ ಹೇಳಿದರೆ ಫಸ್ಟ್ ನೆನಪಾಗೋದು ಸಂದೀಪು. ನನಗೆ ತುಂಬ ಅವ್ರ ಬಗ್ಗೆ ದೊಡ್ಡ ಹೆಮ್ಮೆ. ಯಾಕಂದರೆ ನಮ್ಮ ಊರಿನವರು, ಅದಕ್ಕಿಂತ ಹೆಚ್ಚು ಅವ್ರದ್ದು ಏನು ಯೂಟ್ಯೂಬ್ ಚಾನಲ್ ಇದೆ, ನಾನು ಡೇ ಒನ್ನಿಂದ ಪ್ರತಿಯೊಂದು ಎಪಿಸೋಡನ್ನು ಚಾಚೂ ತಪ್ಪದೆ ನೋಡ್ತಾ ಬಂದವನು. ಅದನ್ನು ಅವರಿಗೆ ಸ್ಪೆಷಲಾಗಿ ನಾನು ಫೋನ್ ಇನ್ ಮಾಡಿ ಈ ಥರ ನಿಮ್ಮದೊಂದು ನೋಡ್ತಾ ಇದ್ದೆ ನಾನು ಚಾನಲ್ಲು, ಆಮೇಲೆ ನಿಮ್ಮದು ವೀಡಿಯೋಸ್ ಎಲ್ಲ ಫಾಲೋ ಮಾಡ್ತೇನೆ ಅಂತೇಳಿ ಯಾವತ್ತೂ ಹೇಳಲಿಲ್ಲ. ಅವ್ರದ್ದೊಂದು ದೊಡ್ಡ ಅಭಿಮಾನಿ ನಾನು, ರಿಯಲ್ ಹೇಳ್ಬೇಕಂತ ಹೇಳಿದರೆ. ಅದು ಅಲ್ಲದೆ ಸುಮಾರು ಯೂಟ್ಯೂಬಲ್ಲಿ ಅವರು ತುಂಬ ವೀಡಿಯೋಸ್ ಮಾಡಿದರು. ಆ ಪ್ರತಿಯೊಂದು ವೀಡಿಯೋಸು ಯೂತಿಗೆ ಕೆಲವೊಂದು ಅದು ದೊಡ್ಡ ಪ್ರೇರಣೆ. ಹಾಗೆ ಮೊನ್ನೆ ಅವ್ರದ್ದು 1 ಮಿಲಿಯನ್ ವ್ಯೂಸ್ ಆಗಿದೆ, ಸರ್ಚ್ ಆಗಿದ್ದಾರೆ. ಅದು ನನಗೆ ದೊಡ್ಡ ಹೆಮ್ಮೆ ಅಂದರೆ ದೊಡ್ಡ ಹೆಮ್ಮೆ ಇದೆ. ಅವರು ಹುಟ್ಟೂರಲ್ಲಿ ಇದು ಪ್ರಾರಂಭ ಆಗ್ತಿದೆಯಲ್ಲ, ಇದು ಮುಂದಿನ ದಿನದಲ್ಲಿ ದೊಡ್ಡ ಯಶಸ್ವಿ ಆಗಲಿ ಅಂತೇಳಿ ಹೇಳ್ತಾ ಅವ್ರಿಗೆ ಶುಭಾಶಯ ಹೇಳ್ತೀನಿ. Thank you.
Heggadde studio ಅಂದಾಗ ಎಲ್ರಿಗೂ ಗೊತ್ತು, ಎಲ್ಲೋ ಎಲೆಮರೆಯಲ್ಲಿ ಅಡಗುವಂಥ ಕೆಲವೊಂದು ಆರ್ಟಿಸ್ಟ್ಗಳಾಗಿರ್ಬೋದು, ಬೇರೆ ಒಂದು ಸಾಧಕರುಗಳನ್ನೆಲ್ಲ ಗುರುತಿಸಿ ಅವ್ರನ್ನೆಲ್ಲ ಒಂದು ಓ ಇವರವರ ಅವರು ಅಂತ ನೋಡೋದು ಹೆಚ್ಚಾಗಿ ಸಿಕ್ಕಿದ್ದು ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ. ಅವರ ವಿಡಿಯೋಗಳಾಗ್ಬೋದು, ಅವರ ಡೀಟೇಲ್ಸು, ಅವರ ಎಲ್ಲ ವಿಚಾರಗಳನ್ನು ತಿಳಿಸುವಂಥ ಒಂದು ಒಳ್ಳೆಯ ಕೆಲಸವನ್ನು ಹೆಗ್ಗದ್ದೆ ಸ್ಟುಡಿಯೋ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಈ ಕೆಲಸ ಉತ್ತಮವಾಗಿ ನಡೀತಾ ಇರಲಿ. ಶ್ರೀ ಮಾರಣಕಟ್ಟೆಯ ದೇವರು ಇವರಿಗೆ ಆಶೀರ್ವಾದವನ್ನು ಮಾಡಲಿ, ಹರಸಲಿ, ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ. Thank you. ನಿಮಗೆ ಮತ್ತೊಮ್ಮೆ ಶುಭ ಹಾರೈಕೆ. ನಿಮ್ಮ ಇಡೀ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ. Thank you very much.
ನಾನೊಬ್ಬ ಎಲ್ಲೋ ಮೂಲೆಯಲ್ಲಿದ್ದವ, ಒಂದು ಏನೋ ಒಂದು ಕಲೆ ಸೇವೆ ಮಾಡ್ಕೊಂಡಿದ್ದವ, ನನ್ನನ್ನು ಗುರುತಿಸಿ ನನ್ನ ಲೈಫಲ್ಲಿ ಒಂದು ಯೂ ಟರ್ನ್ ತಂದ ಚಾನಲ್ ಅಂತ ಹೇಳಲಿಕ್ಕೆ ನಾನಿವತ್ತು ತುಂಬ ಹೆಮ್ಮೆ ಪಡ್ತೆ. ಹೆಗ್ಗದ್ದೆ ಸ್ಟುಡಿಯೋ ಇಲ್ಲಿ ಬಂದಿದ್ದೆ ನನ್ನ ಭಾಗ್ಯ ಅಂದ್ಕೊಳ್ತೆ. ಯಾಕಂದರೆ ಒಂದು ಎಷ್ಟೋ ಯೂಟ್ಯೂಬ್ ಚಾನಲ್ಗಳಿವೆ ಇವತ್ತು, ಅದರಲ್ಲಿ ವ್ಯೂಸ್ ಆಗಲಿ ಅಂದರೆ ಆ ಥರ ಮೆಂಟಾಲಿಟಿಯಲ್ಲೇ ಜಾಸ್ತಿ ಇದ್ದಾರೆ. ಅಂಥದ್ರಲ್ಲಿ ನಿಷ್ಕಲ್ಮಶವಾಗಿ ಶ್ರದ್ಧೆ, ಪ್ರಾಮಾಣಿಕತೆ, ನಿಷ್ಠೆಯಿಂದ ಒಂದು ಮಾಡಿದ ಒಂದು ಸೇವೆಯನ್ನು ಹೆಗ್ಗದ್ದೆಯವರು ಮಾಡ್ತಿದ್ದಾರೆ. ನಾನು ಬಿಡಿ, ಈಗ ಕಲಾ ಜೀವನದಲ್ಲಿ ಏನೋ ಒಂದು ಜನರು ಖುಷಿಪಡಿಸ್ತಾ ಇದ್ದೇನೆ. ನನ್ನ ಲೈಫಲ್ಲಿ ಒಂದು ಮೈಲಿಗಲ್ಲು ಅಂತಲೇ ಹೇಳ್ಬೋದು ಹೆಗ್ಗದ್ದೆ ಸ್ಟುಡಿಯೋ. ಹಾಗೆ ಈ ಶುಭ ಸಂದರ್ಭದಲ್ಲಿ ನಿಮಗೆ ಧನ್ಯವಾದವನ್ನು ಹೇಳ್ತಾ, ಶುಭಾಶಯ ತಿಳಿಸ್ತಾ, ಇನ್ನಷ್ಟು ಹೆಗ್ಗದ್ದೆ ಜನರ ಮನಸ್ಸಲ್ಲಿ ಹೋಗಲಿ ಅಂತ ಹೇಳ್ತಾ.
Thank you sir, thank you, thank you sir, sure, thank you, thank you.
ನೋಡ್ತಾ ಇರೋದು ನಾನು ಫಸ್ಟ್ ಟೈಮ್.
ಹೌದು, thank you sir, thank you.
Congratulations. ಕಳೆದ ಸಂದೀಪ್ ಕಳೆದ ಒಂದು 10 ವರ್ಷದಿಂದ ಅಂತ ಹೇಳ್ಬೋದು, ತುಂಬ ಸ್ನೇಹಿತರಾಗಿದ್ದರು. ಸೊ ವಿಭಿನ್ನವಾದ ಒಂದು ಆಲೋಚನೆ ಹಾಗೆ ವಿಭಿನ್ನವಾದಂತಹ ದೃಷ್ಟಿಕೋನವನ್ನು ಇಟ್ಕೊಂಡು ಬೆಳೀತಾ ಇರೋರು.
ಇನ್ನೂ ಹೆಚ್ಚಿನ ಪ್ರತಿಭೆಗಳು ಇವ್ರ ಮೂಲಕ ತೆರೆಗೆ ಬರಬೇಕು, ತೆರೆಮರೆಯಲ್ಲಿರೋದು ತೆರೆಗೆ ಬರಬೇಕು ಅನ್ನೋದು ನನ್ನ ಆಸೆ. ಆಮೇಲೆ ನನಗೂ ಒಂದು ಹೆಮ್ಮೆ ಏನಂತ ಹೇಳಿದ್ರೆ, ನಾವೆಲ್ಲ ಒಟ್ಟಿಗೆ ಶುರು ಮಾಡಿದ ಜರ್ನಿ, ಒಂದು ಡಿಗ್ರಿ ಓದುವಾಗ ಕುಂದಾಪುರದ classmates.
Yes, classmates, yes
ಆಮೇಲೆ ಆ ಸಾಧನೆನ ನೋಡೋಕೆ ಈಗ ಭಾಳ ಖುಷಿ ಆಗುತ್ತೆ. ಒಂದೊಂದು ಹೆಜ್ಜೆ, ಆ ಕಷ್ಟ, ಆಮೇಲೆ ಇವತ್ತು ಈ ಖುಷಿ, ಅದಕ್ಕೆ ಹೀಸ್ ಡಿಸರ್ವ್ ಮೋಸ್ಟ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. Thank you so much.
yes. ನೋಡಿದ್ರಲ್ಲ ಎಷ್ಟು ಜನ ಖುಷಿ ಆದ್ರು. ನಮ್ಮೂರಿನ ಹಿರಿಯರು, ಮಕ್ಕಳು ಎಲ್ಲರೂ ಬಂದು ಇದ್ರ ಜೊತೆ ಫೋಟೋಸನ್ನ ತಗೊಂಡೋದ್ರು. ನನ್ನ ಫ್ರೆಂಡ್ ಸರ್ಕಲ್ ಎಲ್ಲ ಬಂದು ಫೋಟೋಸನ್ನ ತಗೊಂಡ್ರು. ಹಿರಿಯರಿಗೆಲ್ಲ ಭಯಂಕರ ಖುಷಿ ಆಯ್ತು. ಈಗ ನಾನು ಮತ್ತೊಮ್ಮೆ ಇದನ್ನ ಓಪನ್ ಮಾಡ್ತೀನಿ. ಇದ್ರ ಒಳಗಡೆ ಏನೆಲ್ಲ ಇದೆ, ಒಂದು ಸರ್ಟಿಫಿಕೇಟ್ ಕೂಡ ಇತ್ತು, ಅದು ಏನು, ಅದರಲ್ಲಿ ಏನು ಬರ್ದಿದ್ದಾರೆ ಎಲ್ಲವನ್ನ ನಿಮ್ಗೆ ತೋರಿಸ್ತೀನಿ. ವಾವ್, ನೋಡಿ, ಇದು ದೂರದ ಅಮೇರಿಕಾದಿಂದ ನಮ್ಮನ್ನ ಅರಸ್ಕೊಂಡು ಇಲ್ಲಿಗೆ ಬಂದಿರುವಂಥದ್ದು. ಬರೋವಾಗ ನೋಡಿ ಫ್ಲೈಟಲ್ಲೇ ಬಂದಿರೋದು ಇದು. ನಾವೆಲ್ಲ ಫ್ಲೈಟಲ್ಲಿ ಹೋಗ್ಬೇಕು ಅಂದ್ರೆ ಕಷ್ಟಪಡ್ತೀವಿ. ನೋಡಿ, ಇದು ನಮ್ಮನ್ನು ಅರಸ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದಿದೆ. ಒಂದು ಪುಟ್ಟ ಊರು ಹೆಗ್ಗದ್ದೆ ಇಲ್ಲಿಗೆ ಬಂದಿದೆ ಇದು ಅಂತ ಹೇಳಿದ್ರೆ ಎಷ್ಟು ಖುಷಿ ಆಗುತ್ತೆ ನೋಡಿ. ಏನೂ ಒಂದು ಸಣ್ಣ ಸ್ಕ್ರ್ಯಾಚ್ ಕೂಡ ಇಲ್ಲ. ಓಕೆ, ಇದನ್ನ ಇಲ್ಲಿ ಓಪನ್ ಮಾಡಿದ್ರೆ ನೋಡಿ, ಒಂದು ಸರ್ಟಿಫಿಕೇಟನ್ನು ಕೊಟ್ಟಿದ್ದಾರೆ, ರೆಕಗ್ನೈಸ್ your team ಅಂತ. ಎಸ್, 100% ಇದು ನನ್ನ ಟೀಮ್ನ ಎಲ್ಲರಿಗೂ ಸಲ್ಲತ್ತೆ. ಯಾರಾದರೂ ಹೆಗ್ಗದ್ದೆ ಸ್ಟುಡಿಯೋಗೆ ಮುಂದೆ ಬೆಂಗಳೂರಿನ ಕಚೇರಿಗೆ ಬಂದರೆ ನೀವು ಇದ್ರ ಜೊತೆ ಫೋಟೋಸನ್ನು ಕೂಡ ತಗೊಂಡು ಹೋಗ್ಬೋದು. ನಮ್ಮ ಕಚೇರಿಯಲ್ಲಿ ಇರುತ್ತೆ ಅದು. ಅದ್ರ ಜೊತೆಗೆ ಒಂದು ಚಿಕ್ಕದಾಗಿ congratulations on your subscriber milestone ಅಂತ ಒಂದು ಪುಟ್ಟದಾಗಿರೋ ವಿಸಿಟಿಂಗ್ ಕಾರ್ಡ್ ಥರ ಇದೆ, ಅದನ್ನು ಕೊಟ್ಟಿದ್ದಾರೆ. ಇನ್ನು ಒಂದು ಸರ್ಟಿಫಿಕೇಟನ್ನು ಕೊಟ್ಟಿದ್ದಾರೆ, ಏನು ಹಾಳಾಗಬಾರ್ದು ಅಂತ ಏನೋ ಒಂದಿದೆ, ಇದು ಗೊತ್ತಿಲ್ಲ, ಕೆಮಿಕಲ್ ಏನೋ ಒಂದಿರುತ್ತೆ. ಸೊ ಓಕೆ, ಇದನ್ನು ನಾವು ಓಪನ್ ಮಾಡಿದ್ರೆ ಇಲ್ಲೊಂದು ಸರ್ಟಿಫಿಕೇಟ್ ಇದೆ ನೋಡಿ, ಯೂಟ್ಯೂಬಿಂದ ಬಂದಿದ್ದು. You did it, one mission, one channel and one more thing, 1 million subscribers ಅಂತ ಬರೆದಿದ್ದಾರೆ.
ನೋಡಿ, ಅದ್ರ ಜೊತೆಗೆ ಯೂಟ್ಯೂಬ್ CEO ಆಗಿರುವಂತಹ ನೀಲ್ ಮೋಹನ್ ಅವರ ಸಿಗ್ನೇಚರ್ ಕೂಡ ಇದೆ. ಖಂಡಿತ ನಾವು ಇದನ್ನು ಇಟ್ಕೊತೀವಿ. ಇದು ನಿಜವಾಗಿಯೂ ಒಂದು ಮೈಲ್ ಸ್ಟೋನ್ ಕನ್ನಡದ ವಾಹಿನಿಗಳಿಗೆ. 10 ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಿರೋದಕ್ಕೆ ಇದನ್ನು ಕೊಡೋದು ಕೆಲವೇ ಕೆಲವು ಮಂದಿಯಲ್ಲಿ ನಾವು ಕೂಡ ಒಬ್ಬರು ಅಂತ ಹೇಳೋದಕ್ಕೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಸೊ ಇನ್ನೂ ತುಂಬ ಬರೆದಿದ್ದಾರೆ. ಓಕೆ, ಅದಕ್ಕೂ ಮುಂಚೆ ನಾವು ಈ ಒಂದು ಕ್ರಿಯೇಟರ್ ಅವಾರ್ಡ್ golden ಪ್ಲೇ ಬಟನನ್ನು ಈಗ ಓಪನ್ ಮಾಡೋಣ. ಇದುವರೆಗೆ ಯಾರು ಈ ಕವರನ್ನು ತೆಗೆದಿಲ್ಲ, ನಾನೇ ತೆಗಿತಾ ಇರೋದು. ನೋಡಿ, ನೀವೆಲ್ಲ ಸಿಲ್ವರ್ ಪ್ಲೇ ಬಟನನ್ನು ನೋಡಿರ್ತೀರಾ. ಸಿಲ್ವರ್ ಪ್ಲೇ ಬಟನ್ನ ಇದಕ್ಕಿಂತ ಸ್ವಲ್ಪ ಸಣ್ಣದು ಬರುತ್ತೆ, ಥಿಕ್ನೆಸ್ಸಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಆಮೇಲೆ ಬ್ಯಾಕ್ ಇದರಲ್ಲಿ ಸೇಮ್ ಇದೇ ಥರ ಇರುತ್ತೆ, ಏನೂ ಚೇಂಜಸ್ ಇರಲ್ಲ. ಎರಡು ಮೊಳೆಗಳನ್ನು ಹೊಡಿಬಹುದು ಅಥವಾ ದಾರವನ್ನು ಹಾಕಿ ಇಲ್ಲಿ ಒಂದು ಮೊಳೆ ಹಾಕಿದ್ರೆ ಅದಕ್ಕೆ ದಾರವನ್ನು ಸುತ್ತಿ ಕೂಡ ಹಾಕ್ಬೋದು. ಇದು ಕಂಪ್ಲೀಟ್ಲಿ ಗೋಲ್ಡ್ ಕಲರಲ್ಲಿ ಇರುತ್ತೆ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಇದನ್ನು ಡಿಸೈನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾವು ಯೂಟ್ಯೂಬ್ ಪ್ಲೇ ಮಾಡ್ತೀವಲ್ಲ ಅದರ ಬಟನ್ ಇದು, ಅದಕ್ಕೆ ಯೂಟ್ಯೂಬ್ ಪ್ಲೇ ಬಟನ್ ಅಂತ. ಜೊತೆಗೆ ಹೆಗ್ಗದ್ದೆ ಸ್ಟುಡಿಯೋ ಅಂತ ನಾವು ಒಂದು ಹೆಜ್ಜೆ ಮುಂದೆ ಹೋಗಿ ಇದು ಕನ್ನಡದಲ್ಲೇ ಬೇಕು ಅಂತ ಟೈಪ್ ಮಾಡಿದ್ವಿ ಅವರಿಗೆ ಕಳಿಸುವಾಗ. ಅಂದರೆ ನಮಗೊಂದು ಆಪ್ಷನ್ ಇರುತ್ತೆ, ನಮ್ಮದು ಮಿಲಿಯನ್ ಆದಾಗ ಇದನ್ನು ಯೂಟ್ಯೂಬಲ್ಲಿ ಒಂದು ಲಿಂಕ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಸೊ ಈ ಥರ ನಿಮ್ಗೆ ಏನು ಬೇಕು ಅಂತ ಕೇಳ್ತಾರೆ. ಸೊ ಆವಾಗ ನಾವು ಇಂಗ್ಲೀಷು ಮತ್ತು ಕನ್ನಡ, ಕನ್ನಡದಲ್ಲೂ ಇರಬೇಕು ಅಂತ ಹೆಗ್ಗದ್ದೆ ಸ್ಟುಡಿಯೋವನ್ನು ಕನ್ನಡದಲ್ಲೂ ಕೂಡ ನಾವು ಬರೆದು ಕಳಿಸಿದ್ವಿ. ಸೊ ಅದೇ ರೀತಿ ಪ್ರಿಂಟ್ ಹಾಕಿ ಕೊಟ್ಟಿದ್ದಾರೆ ನೋಡಿ. Presented to Heggadde studio for passing 10 lakh subscribers YouTube ಅಂತ ಹಾಕಿದ್ದಾರೆ. ಓಕೆ, ಈಗ ತುಂಬ ಜನರಿಗೆ ಒಂದು ಕನ್ಫ್ಯೂಷನ್ಸು ಅಥವಾ ತುಂಬ ಜನರಿಗೆ ಒಂದು ಕ್ಯೂರಿಯಸ್ ಇರುವಂಥದ್ದು ಏನು ಗೊತ್ತಾ? ಹಬ್ಬ, golden play button ಅಂತ ಇದು, ಇದರಲ್ಲಿ ಏನಾದರೂ ಗೋಲ್ಡ್ ಇರುತ್ತಾ ಅಂತ ಎಲ್ಲ ಸುಮಾರು ಜನ ಕೇಳ್ತಾರೆ. ನೋಡಿ, ಇರುತ್ತಾ? ಗೋಲ್ಡ್ ಏನಾದರೂ ಇದೆಯಾ? ಎಸ್, ಕಲರ್ ಇದೆ, ಆದರೆ ಇದರಲ್ಲಿ ಯಾವುದೇ ಗೋಲ್ಡ್ ಇರೋದಿಲ್ಲ. ಇದೊಂದು ಕ್ರಿಯೇಟರ್ ಅವಾರ್ಡ್ ಅಷ್ಟೇ. ಇದನ್ನು ಫೇಸ್ಬುಕ್ಕಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಕೊಡೋದಿಲ್ಲ. ಆದರೆ ಇವರು ಯೂಟ್ಯೂಬಲ್ಲಿ ವರ್ಷಾನುವರ್ಷದಿಂದಲೂ ಇದನ್ನು ಕೊಡ್ತಾ ಬಂದಿದ್ದಾರೆ. ಇದೊಂದು ಹೆಮ್ಮೆ, ಅಂದರೆ ಗೋಲ್ಡನ್ ಅಷ್ಟೇ, ಇದರಲ್ಲಿ ಯಾವುದೇ ಗೋಲ್ಡ್ ಇರೋದಿಲ್ಲ. ಅಥವಾ ಇದಕ್ಕೆ ಬೇರೆ ರೀತಿಯಾದಂಥ ಏನೋ ಇದು ಬಂದ ತಕ್ಷಣ ಇದ್ರ ಜೊತೆಗೆ ಒಂದಿಷ್ಟು ದುಡ್ಡು ಬರುತ್ತಂತೆ, ಅಥವಾ ಇದ್ರ ಒಳಗಡೆ ಗೋಲ್ಡ್ ಇರುತ್ತಂತೆ, ಓಪನ್ ಮಾಡಿ ತೋರಿಸಿ ಅಂತೆಲ್ಲ ಸುಮಾರು ಜನ ಹೇಳ್ತಾರೆ. ಆಲ್ರೆಡಿ ಸುಮಾರು ಜನ ಓಪನ್ ಮಾಡಿ ನೋಡಿದ್ದಾರೆ. ಇದರಿಂದ ನಮ್ಗೆ ಯಾವುದೇ ದುಡ್ಡು ಸಿಗೋದಿಲ್ಲ. 10 lakh subscribers ಆಗಿರೋದಕ್ಕೆ ಒಂದು ಗರಿಮೆ, ಹಿರಿಮೆ, ಹೆಮ್ಮೆ ಅಷ್ಟೇ. ಸೊ ಇದ್ರ ಜೊತೆ ಒಂದು ಫೋಟೋ ಇದೆ ಅಂತ ಹೇಳಿದ್ರೆ ನಮಗೂ ಕೂಡ ಒಂದು ಹೆಮ್ಮೆ ಅಲ್ವಾ? ಸೊ ಎಲ್ರಿಗೂ ಇದು ಕೊಡೋದಿಲ್ಲ, ಆದರೆ ನಮಗೊಂದು ಮೈಲ್ ಸ್ಟೋನ್ ಇದು. ಸೊ ಇದು ಸಿಕ್ಕಿದೆ. ಸೊ ಈ ಒಂದು ಅವಾರ್ಡನ್ನು ನಾನು ನಮ್ಮ ವೀಕ್ಷಕರಿಗೆ ಧನ್ಯವಾದ ಹೇಳೋ ಮುಖಾಂತರ ಅವರ ಪಾದಕ್ಕೆ ಅರ್ಪಿಸ್ತೀನಿ. ಜೊತೆಗೆ ನಮಗೆ ಜಾಹೀರಾತನ್ನು ಕೊಟ್ಟಿರೋರಿಗೆ, ಅದ್ರ ಜೊತೆಗೆ ನಾವು ಕೇಳಿದಾಗ, ಕರೆದಾಗ ನಮಗೆ ಒಂದು ಅವಕಾಶವನ್ನು ಕೊಟ್ಟು ಇಂಟರ್ವ್ಯೂ ಮಾಡಿ ಬನ್ನಿ, ಓಕೆ ನಿಮಗೆ ನಾವು ಇಂಟರ್ವ್ಯೂ ಕೊಡ್ತೀವಿ, ಈ ಥರ ಎಲ್ಲ ಹೇಳಿ ನಮ್ಮನ್ನು ಹುರಿದುಂಬಿಸಿದವ್ರಿಗೆ, ಇಂಟರ್ವ್ಯೂ ಕೊಟ್ಟವ್ರಿಗೆ, ಅಥವಾ ಸಂದರ್ಶನ ಇರ್ಬೋದು, ಸ್ಥಳಗಳಿರ್ಬೋದು, ಅದು ಅಲ್ಲೆಲ್ಲ ಹೋಗಿ ಒಂದು ಅವಕಾಶವನ್ನು ಮಾಡಿಕೊಟ್ಟವ್ರಿಗೆ ಎಲ್ರಿಗೂ ಕೂಡ ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ಧನ್ಯವಾದವನ್ನು ಹೇಳ್ತೀನಿ. ನಮ್ಮ ತಂದೆ ತಾಯಿಯವರಿಗೆ, ಅಣ್ಣಂದಿರಿಗೆ, ಅತ್ತಿಗೆಯಂದಿರಿಗೆ, ಜೊತೆಗೆ ಮಕ್ಕಳಿಗೆ, ಅದ್ರ ಜೊತೆಗೆ ನಮ್ಮ ಟೀಮ್ ಎಲ್ರಿಗೂ ಕೂಡ ಪ್ರತಿಯೊಬ್ಬರ ಶ್ರಮ ಇದೆ. ಕೇವಲ ನಾನು ಸ್ಕ್ರೀನ್ ಮುಂದೆ ಬರ್ಬೋದಷ್ಟೇ, ಆದರೆ ನಮ್ಮ ಇಡೀ ತಂಡ ನಮ್ಮ ಕ್ಯಾಮರಾದ ಹಿಂದೆ ಸುಮಾರು ವರ್ಕ್ಗಳಾಗುತ್ತೆ, ಅದನ್ನೆಲ್ಲ ಮಾಡಿರ್ತಾರೆ. ಸೊ ಅವರೆಲ್ಲರಿಗೂ ಕೂಡ ಇದನ್ನು ಡೆಡಿಕೇಟ್ ಮಾಡ್ತೀನಿ. ಸೊ ಇದೆಲ್ಲವೂ ಕೂಡ ನಿಮಗೆ ಅರ್ಪಣೆ. ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಇದು ವರ್ಷಾನು ವರ್ಷದಿಂದ ನಾವು ಕಂಡಿರುವಂಥ ಕನಸು, ಅದನ್ನು ಜೋತ್ ಹಾಕಿ ಇಟ್ಟಿರ್ತೀನಿ. ಖಂಡಿತ ನೀವು ಬಂದರೆ ಇದ್ರ ಜೊತೆ ಫೋಟೋಸನ್ನು ತಗೊಳ್ಳಿ. ನಮ್ಗೆ ಈಗಾಗಲೇ ಸಿಲ್ವರ್ ಪ್ಲೇ ಬಟನ್ ಬಂದಿತ್ತು, ಅದನ್ನು ಸಂಭ್ರಮಿಸಿದ್ವಿ. ಈಗ ಗೋಲ್ಡ್ ಪ್ಲೇ ಬಟನ್ ಬಂತು, ಅದನ್ನು ಕೂಡ ಸಂಭ್ರಮಿಸ್ತಾ ಇದ್ದೀವಿ. ಸೊ ಇದೊಂದು ಹೆಮ್ಮೆ ನನಗಂತೂ. ಯೂಟ್ಯೂಬನ್ನು ಪ್ರಾರಂಭ ಮಾಡುವಾಗ ಇದ್ರ ಮೇಲೆ ಕಣ್ಣಿತ್ತು, ಖಂಡಿತ ಇತ್ತು. ಯಾರಾದರೂ ಕೇಳಿದ್ರೆ ನಾನು ಹೇಳ್ತಿದ್ದೆ, ನಮಗೊಂದು golden play button ಬರಬೇಕು, ಒಂದು ಸಲ ಆದರೂ ಅದನ್ನು ಕೈಯಿಂದ ಹಿಡ್ಕೋಬೇಕು ನಾನು, ಅದು ನಮ್ಮದು ಅಂತ ಇರಬೇಕು, ನಮ್ಮ ಚಾನಲ್ಗೆ ಸಿಗಬೇಕು, ಅದನ್ನು ಒಂದು ಸಲ ನೋಡ್ಬೇಕು ಗುರು ಕಣ್ಣಲ್ಲಿ ಅಂತೆಲ್ಲ ಅಂದ್ಕೊಂಡಿದ್ದೆ. ಸೊ ಇದಾಯಿತು. ಸೊ ಇದ್ರ ಹಿಂದೆ ಸುಮಾರು 8-9 ವರ್ಷಗಳ ಶ್ರಮ ಇತ್ತು. ಸೊ ಜೊತೆಗೆ 12 ವರ್ಷಗಳ ಹಿಂದಿನ ಚರಿತ್ರೆ, ಅಂದರೆ ನಾವೇನು ಮಾಡ್ಕೊಂಡು ಬಂದ್ವಿ, ಅದರ ಹಿಂದೆ ಕೆಲಸ ಮಾಡಿರುವಂತಹ ಅಷ್ಟೂ ಕೆಲಸಗಳ ಪುಷಪ್ ಇತ್ತು. ಸೊ ಒಂದು ಬಗೆಯಲ್ಲಿ ಇದೊಂದು ಹೆಮ್ಮೆ ನಮ್ಮ ಬೆನ್ನಿಂದೆ ಇದೆ ಅನ್ನೋದು ಖುಷಿ ಆಗುತ್ತೆ. ಸೊ ನಿಮಗೆ ಏನು ಅನ್ನಿಸ್ತು ಹೆಗ್ಗದ್ದೆ ಟೀಮ್ ಬಗ್ಗೆ, ಹೆಗ್ಗದ್ದೆ ಸ್ಟುಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಇದನ್ನು ದಯವಿಟ್ಟು ಕಮೆಂಟ್ ಮೂಲಕ ಬರೆದು ನೀವು ನಮಗೆ ಅಪ್ರಿಷಿಯೇಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune, Heggadde studio.